ನೋಡಿ, ಇದರಲ್ಲೇ ಗಿಣ್ಣ ಮಾಡ್ತಾರೆ ಹುಂಡೆ ಹಣ್ಣು.
ಯಾವ್ದ್ರಲ್ಲಿ ಇಲ್ಲ, ಇದು ಮುತ್ತುಗದ ಎಲೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಹೊತ್ತೆದ್ದು ದೇವಸ್ಥಾನಕ್ಕೆ ಹೋಗೋದಿದೆಯಲ್ಲ, ತಿರುಗ್ ನೋಡ್ಬೇಡ ತಿರುಗ್ ನೋಡ್ಬೇಡ, ಮತ್ ನೋಡ್ತೀಯ.
ಹ್ಞೂ
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ Chitra and welcome back to my YouTube channel. And ಇವತ್ತಿನ ವಿಡಿಯೋದಲ್ಲಿ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ದೇವಸ್ಥಾನಕ್ಕೆ ಯಾಕೋದೆ, ಅಲ್ಲಿ ಹಳ್ಳಿ ಪ್ರಕೃತಿ, ಹಳ್ಳಿಗೆ ಹೋಗ್ತಾ ಇದ್ದೀನಿ. ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ್ಯಸ್ ಯೂಶ್ವಲ್ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನನ್ನ ಮಾರ್ನಿಂಗ್ ಶುರುವಾಗೋದೇ ಬೆಳಗಿನ ಜಾವ ಐದು ಗಂಟೆಗೆ. ಐದು ಗಂಟೆಗೆ ಎದ್ದಿರ್ತೀನಿ, ಮಕ್ಕಳನ್ನ ಎಬ್ಬಿಸ್ತೀನಿ, ಒಂದು ಸ್ವಲ್ಪ ಓದ್ಕೊಳ್ಳೋದಿರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಓದ್ಕೊಂಬಿಟ್ಟು ಅವ್ರು ಮತ್ತೆ ಹೋಗಿ ಮಲ್ಕೊಂಡಿರ್ತಾರೆ. ಮತ್ತೆ ನಾನು ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ಮಕ್ಕಳನ್ನ ಎಬ್ಬಿಸ್ತೀನಿ. ನಿತಿನ್ ಇವತ್ತು ಅಂದರೆ ಎಕ್ಸಾಮ್ಸ್ ಎಲ್ಲ ಮುಗೀತು, ಸೊ ಹಾಗಾಗಿ ಒಂಚೂರು ಜಾಸ್ತಿ ರೆಸ್ಟ್ ಮಾಡ್ತೀನಿ ಅಂತ ಇನ್ನೂ ಮಲಗಿದ್ದ. ನಾನು ಆ್ಯಸ್ ಯೂಶ್ವಲ್ ಧನುರ್ಮಾಸ ಇರೋದ್ರಿಂದ ಬೆಳಗಿನ ಜಾವ ನಾನು ದೇವಸ್ಥಾನಕ್ಕೆ ಹೋಗಬೇಕು.
ಗಾಳಿ ಗೇಟ್ ಬಾಗಿಲು ತೆಗೆದಿದ್ನಲ್ಲ.
ಆ್ಯಕ್ಚುಲಿ ನಮ್ಮ ಮಕ್ಳಿಗೆ ಇಬ್ರಿಗೂ ಏಳು ಗಂಟೆಗೆ ಸ್ಕೂಲ್ ಇರೋದ್ರಿಂದ ನಾನು ಅಷ್ಟೊತ್ತಿಗೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ಮಾಡೋದಕ್ಕಾಗೋಲ್ಲ. ಅದಕ್ಕೇ ಮನೇಲೇನೆ ಬಾಗಿಲಿಗೆ ದೀಪ ಕಚ್ಚಿಟ್ಬಿಡ್ತೀನಿ, ತುಳಸಿ ಗಿಡಕ್ಕೆ ಮತ್ತು ಬಾಗಿಲಿಗೆ ದೀಪ ಕಚ್ಚಿಟ್ಬಿಟ್ಟು ಭಗವಂತ ಒಳ್ಳೇದು ಮಾಡಪ್ಪ ಅಂತ ಹೇಳ್ಬಿಟ್ಟು ಸೂರ್ಯದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ದಿನ ಶುರು ಮಾಡ್ತೀನಿ. ಆ್ಯಂಡ್ ಇವತ್ತು ಧನುರ್ಮಾಸದ ಮೋಸ್ಟ್ಲಿ ಒಂಬತ್ತನೇ ದಿನನೂ ಹತ್ತನೇ ದಿನನೂ ಅನ್ಸುತ್ತೆ. ಡೈಲಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗಿರತ್ತೆ, ನಾನು ಡೈಲಿ ಬಾಗಿಲುಗಳಿಗೆ ಎದ್ದು ದೀಪ ಎಲ್ಲ ಕಚ್ಚಿಟ್ಟು ರೆಡಿ ಆಗ್ತೀನಿ. ಆ್ಯಂಡ್ ಪುಳಿಯೋಗರೆ ಮಾಡ್ತಾ ಇದ್ದೀನಿ ಇವತ್ತು ತಿಂಡಿ.
ಧನುರ್ಮಾಸ ಪೂಜೆದು ಬೆಳಗಿನ ಜಾವನೇ ದೀಪ ಹಚ್ಚಿಟ್ಟೋ ಕೆಲಸ. ಅಯ್ಯೋ, ಆಗಲೇ ಹೋಗ್ತಾ ಇದೆ ಇನ್ನೊಂದು ಗಾಳಿ. ಗೇಟ್ ಬಾಗಿಲು ತೆಗೆದಿದ್ನಲ್ಲ, ಅದಕ್ಕೆ ಎರಡು ಬತ್ತಿ ಜೋರಾಗಿ ಉರಿದ್ರೆ ಬೇಗ ಖಾಲಿ ಆಗುತ್ತೆ, ಬೇಗ ಆರೋಗುತ್ತೆ.
ಪುಳಿಯೋಗರೆಗೆ ಇಟ್ಟಿದ್ದೀನಿ ಇವತ್ತು ತಿಂಡಿ ಪುಳಿಯೋಗರೆ. ಬೆಳಗ್ಗೆ ಹೊತ್ತೆದ್ದು ದೇವಸ್ಥಾನಕ್ಕೆ ಹೋಗೋದಿದೆಯಲ್ಲ, ಯಾರಿಗೆ ಹೇಳೋಣ ಕತೆನ. ಹೆಂಗ್ ಕಾಣಿಸ್ತಾ ಇದೆ ನೋಡಿ ಹಾಸನ್ ಸಿಟಿ. ಯಾರು ಬಾಗ್ಲೇ ತೆಗ್ದಿಲ್ಲ ಇನ್ನು, ಎಲ್ಲ ಕ್ಲೋಸ್. ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಹೆಂಗೆ ಸ್ಕೈ ಸ್ಕೈ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ. ಸಖತ್ತಾಗಿದೆ ಅಲ್ಲ ಸ್ಕೈ. ಬಸ್ಸು ಬಸ್ಸು ಖಾಲಿ ಖಾಲಿ ಬಸ್ಸು, ಬೆಳಗಿನ ಜಾವ ಏಳು ಗಂಟೆ ಖಾಲಿ ಖಾಲಿ ಬಸ್ಸು. ಎಷ್ಟು ಚೆನ್ನಾಗಿ ಸೂರ್ಯನ ಬೆಳಕು ಕೆಂಪಿಂದ ಬೀಳ್ತೈತೆ, ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಹಾಂ ಮಕ್ಕಳಿಗೆ ತಿಂಡಿ ಮಾಡಿ ಬಂದ ತಿಂಡಿ
ಹ್ಞೂ ಹ್ಞೂ
ತಿಂದು ಬಂದ ತಿಂದು ಬರೋಕಾಯ್ತು.
ಇಲ್ಲ, ಇನ್ನ ಕೆಲ ಟೈಮ್ ಇದೆ,
ಹಶ್ವಾಗತ್ತೆ ಅಂತ.
ಮಾಡಿ ಬಂದೆ. ನಾವೆಲ್ಲರೂ ಬೆಳಗಿನ ಜಾವ ಎದ್ದೇಳೋದಕ್ಕೊಂಥರ ಸೋಮಾರಿತನ ಅಂತ ಅನ್ಸುತ್ತೆ. ಬಟ್ ನಿಜವಾಗ್ಲೂ ಎದ್ಬಿಟ್ರೆ ಎಂಥ ಸೂಪರ್ ಫೀಲ್ ಆಗುತ್ತೆ ಅಂತಂದ್ರೆ ಅದು ಎದ್ದಿರೋರಿಗೆ ಮಾತ್ರ ಗೊತ್ತಾಗತ್ತೆ, ಸಖತ್ತಾಗಿ ಫೀಲ್ ಆಗತ್ತೆ.
ಖಾಲಿ ಬಸ್ಸಲ್ಲಿ ಬೆಳಗಿನ ಜಾವ ಏಳು ಗಂಟೆಯಲ್ಲಿ.
ಸ್ವಲ್ಪ ಸೋಮಾರಿತನನ ಬಿಟ್ಟು ಎದ್ದೇಳಬೇಕು. ಆ ಪ್ರಕೃತಿ ನೋಡೋದಕ್ಕೆ, ಆ ಸೂರ್ಯನ ಬೆಳಕು ನಮ್ಮ ಮೇಲೆ ಬೀಳ್ತಿದ್ದಾಗ ಆ ಫೀಲು, ಆಮೇಲೆ ಹೊರಗಡೆ ಒಂಥರ ಸೌಂಡು, ನೀವು ಎದ್ದು ನೋಡಿ ಗೊತ್ತಾಗತ್ತೆ.
ಬನ್ನಿ.
ಹುಲ್ಲು ಹಾಕ್ತವ್ರೆ.
ಕೆಲಸ
ಇದು ರಾಗಿ ಹುಲ್ಲ
ಎಲ್ಲ ಪಕ್ಕ
ಭತ್ತ. ರಾಗಿ ಹುಲ್ಲಿಗೆ ಹೊರೆಗೆ ಆರುನೂರು ರೂಪಾಯಿ ಅಂತ ಇವಾಗ ಒಂದು ಹೊರೆ ಹುಲ್ಲಿಗೆ.
ಅವರು ರಾಗಿ ಬೆಳೆ ಅಲ್ವಲ್ಲ,
ಇವು ಮುತ್ತದಲ್ಲಮ್ಮ ಇವು ಅಲ್ಲ, ತೇಗ,
ಅಲ್ಲ ತ್ಯಾಗ ಮತ್ತದಲ್ಲಿ ಬೇರೆ
ತೇಗದ ಮರ. ಇದು ಹಲಸು, ಹಲಸಿನ ಮರ, ತೇಗದ ಮರ.
ಸಂಪಿಗೆ ಮರ, ಹಲಸಿನ ಮರ.
ಆಯ್ ನೋಡಿ ಈಗ ಆ ಕಡೆ ಈ ಮನೆದ ಅಂತ ತಿರುಗ್ ನೋಡ್ಬೇಡ, ತಿರುಗ್ ನೋಡ್ಬೇಡ, ಮತ್ ನೋಡ್ತೀಯ, ಹೊಡಿತೀನಿ ತಿರುಗ್ ನೋಡಿದ್ರೆ ಬೋಬೋ ಅಂತ್ಯ.
ಹ್ಞೂ
ಎಷ್ಟೊಂದು ತೇಗ ಹಾಕಂದವ್ರು ನೋಡಿ. ಗಿಡ ಮರವ, ನೀಲಗಿರಿ, ಕಾಫಿ,
ತೋಟ ಹಿಂದ್ಗಡೆ ಮಾವಿನ ಮರ,
ಮಾವು. ಹಳ್ಳಿ ಕಡೆಗೆ ಬಂದರೆ ಇರೋ ಬರೋದು ಎಲ್ಲ ಕಾಣಿಸ್ತವೆ, ಎಲ್ಲ ಮರಗಳು ಗೊತ್ತಾಗ್ಬಿಡ್ತವೆ ಯಾವ್ಯಾವ ಇದಾವೆ.
ಅಂಟುಕಾಯಿ,
ಯಾವ್ದು ಅಂಟ್ವಾಳಕಾಯಿ?
ಇದು ಅಂಟೋಲ್ ಮರ, ಇದು
ಇದು
ಅದ್ರ ಪಕ್ಕದಲ್ಲೇ ಮಾವಿನ ಮರ. ಮತ್ತೆ
ಅಂಟುವಾಳ, ಅಂಟುವಾಳದ ಮರ ಇದು. ಅಂಟುವಾಳ, ಅಂಟುವಾಳ ಅಂದರೆ ಗೊತ್ತಾ? ತಲೆಗೆ ತಲೆ ಕೂದಲು ಉದ್ದ ಬೆಳೆಯೋದಕ್ಕೆ ಯೂಸ್ ಮಾಡೋವಂಥದ್ದು ಸೋಪು. ನಾವು ಇವಾಗ ಶಾಂಪು ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಥರ ಅಂಟುವಾಳ ಸೋಪ್. ಇದು ಬೀಜ, ಬೀಜನ ನೆನೆಸ್ಬಿಟ್ಟು ಅದರಲ್ಲಿ ಸೋಪ್ ಕನ್ಸಿಸ್ಟೆನ್ಸಿ ಬರುತ್ತೆ, ಅದನ್ನು ತೆಗೆದು ತಲೆಗೆ ಹಾಕೊಳ್ಳೋದು, ತೊಳ್ಕೊಳ್ಳೋದು, ಜಿಡ್ಡೆಲ್ಲ ಹೋಗುತ್ತೆ.
ಕಾಯಿನೇ ಹಾಕೋದು, ಬೀಜ ಅಲ್ಲ, ಕಾಯಿ ಹಾಕೋದು.
ಹಾಂ, ಕಾಯಿ, ಹ್ಞೂ ಕಾಯಿ ಕಾಯಿ ಆಮೇಲೆ ಅದರೊಳಗಿನ ಬೀಜ ತೆಗಿಬೇಕೆ ಅಲ್ವಾ?
ಹ್ಞೂ
ಬೀಜ ತೆಗೆದು ಅದರಲ್ಲಿ ಸೋಪ್ ಬರುತ್ತೆ, ಸೋಪನ್ನ ತಲೆಗೆ ಹಚ್ಕೊಳ್ಳೋದು.
ಹಿಂದೆಲ್ಲ ಬರೀ ಅದರಲ್ಲೇ ತಲೆ ತೊಳ್ಕೊಳ್ಳುವ.
ಹ್ಞೂ,
ಬರೀ ಶಾಂಪು ಅಂದ್ರೆ.
ಹಿಂದಿನ ಕಾಲಕ್ಕೆ ಹೋಯ್ತದೆಲ್ಲ ಹಂಗೆ, ಇವಾಗಿನ ಕಾಲದಲ್ಲಿ ಅದೇನು ಇಲ್ವಲ್ಲ. ಇವಾಗೆಲ್ಲ ಬರೀ ಶಾಂಪು, ಸೋಪ್ ಕನ್ಸಿಸ್ಟೆನ್ಸಿ ಶಾಂಪು. ಅವಾಗೆಲ್ಲ ಅದೇ ಅಂಟ್ವಾಳ, ಸೀಗೆಕಾಯಿ, ಫುಲ್ ಸೀಗೆಕಾಯಿ, ಅಂಟ್ವಾಳ.
ಹ್ಞೂ
ಅಯ್ಯೋ, ಫುಲ್ ನೀರೆಲ್ಲ ಬತ್ತೆ ಹೋಗೈತಲ್ಲಮ್ಮ, ಅಲ್ವಾ?
ಹ್ಞೂ
ಮೊದಲು ಎಷ್ಟೆಷ್ಟೊಂದು ನೀರಿರ್ತಿತ್ತು ಅಲ್ಲ. ನಾನು ಜಾಸ್ತಿ ನೋಡಿದ್ದು ಇಷ್ಟೇ ನೀರು.
ಇನ್ನು ಟೈಮ್ ಎಂಟರಿಂದ ಎಂಟು ಕಾಲು ಇರ್ಬೋದು. ಆಹಾ, ಹಳ್ಳಿ ಒಳಗಡೆ ಹೋಗಿದ ತಕ್ಷಣ ಹೆಂಗೆ ಫೀಲ್ ಆಗ್ತಿತ್ತು ನನಗೆ ಅಂತಂದರೆ, ಸುತ್ತಮುತ್ತ ಇರುವಂತಹ ಗದ್ದೆ ಗದ್ದೆ ಕುಯ್ಲ್ನ ಕುಯ್ದಾಗಿದೆ, ಎಲ್ಲನೂ ಭತ್ತ ಎಲ್ಲ ತೆಗೆದ್ಬಿಟ್ಟು ಹುಲ್ಲೆಲ್ಲ ಜೋಡಿಸಿಟ್ಟಿದ್ದಾರೆ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು ಮಾರ್ರೆ ನಿಜವಾಗ್ಲೂ. ಬೆಳಗ್ಗೆ ಹೊತ್ತು ಎದ್ದೇಳಬೇಕು, ಇವೆಲ್ಲ ಫೀಲ್ ಮಾಡಬೇಕು. ಶಾರ್ಟ್ ಲೈಫು, ಆ ಶಾರ್ಟ್ ಲೈಫ್ನಲ್ಲಿ ಏನೇನು ಒಳ್ಳೇದಿರುತ್ತೋ ಅದನ್ನೆಲ್ಲನೂ ಫೀಲ್ ಮಾಡ್ತಾಯಿದ್ರೆ ಲೈಫು ಸಖತ್ತಾಗಿ ಫೀಲ್ ಆಗುತ್ತೆ. ಎಂಥ ನೋವಿದ್ರೂ ಮರ್ತೋಗ್ಬಿಡುತ್ತೆ.
ಇಲ್ಲ, ಅದೇ ಇಲ್ಲಿ ಈ ಕುತ್ತಿಗೆಲೇನೋ ಆಯ್ತಲ್ಲಮ್ಮ ನಂಗೆ.
ಮರ ಬೆಳ್ದಂಗೆ ಬೆಳ್ದೈತೆ. ಬಿದ್ರು ಸೊಪ್ಪು, ಬಿದ್ರು ಅಲ್ಲ, ಅದು ಬಿದ್ರು ಸೊಪ್ಪು.
ಎಂಥದೋ ಔಷಧಿ ಅದು ಯಾರೋ ಅಮ್ಮ.
ನಿಮಗಾಗಿರೋದು ಲಿಪೋಮ. ನೋಡಿ ನೋಡಿ ನೋಡಿ, ಹಳ್ಳಿ ಸೊಬಗ ನೋಡಿ. ಚಂದ್ರ ಅಮ್ಮ, ಇನ್ನು ಚಂದ್ರನೇ ಮುಳುಗಿಲ್ವಲ್ಲಮ್ಮ. ಅಲ್ಲಿ ನೋಡಿ ಚಂದ್ರ ಕಾಣಿಸ್ತಾ ಇರೋದು, ಬಿಸಿಲಲ್ಲೂ ಚಂದ್ರ ಕಾಣಿಸ್ತದೆ.
ಅಲ್ಲಿ ಮುತ್ಗುದ ಹೂವು ನೋಡೋದು, ಮುತ್ಗುದ್ ಮರ, ಮುತ್ಗುದ್ ಮರ.
ಅದು ಎಂತ ಹೂವಮ್ಮ, ಯಾವ ಕಲರ್ ಐತಲ್ಲ, ಕೆಂಪುಗೆ, ಅರೆ ಆರೆಂಜ್ ಕಲರ್ ಹೂವು.
ಹಾಂ, ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಕತ್ಲೆ ಥರ.
ಈ ಆರೆಂಜ್ ಕಲರ್ ಹೂವು ಇದೆಯಲ್ಲ, ಇದು ಮುತ್ತುಗದ ಎಲೆ ಅಂತ ಹೇಳ್ಬಿಟ್ಟು ಅದೇ ಊಟ ಊಟಕ್ಕೆಲ್ಲ ಬ ಕೊಡ್ತಿದ್ರಲ್ಲ ಹಳೆ ಕಾಲದಲ್ಲಿ ಎಲೆನ, ಆ ಎಲೆದು ಮರ ಇದು. ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಭತ್ತ, ಮರಗಳು, ಸರೌಂಡಿಂಗ್ಸು, ಗದ್ದೆ. ಆಹಾ, ಪ್ರಕೃತಿ ಪ್ರಕೃತಿ ಪ್ರಕೃತಿ.
ನಿನ್ ಮುತ್ಗುದೆಲೆ ಯಾವ್ದಮ್ಮ ಅಂದಲ್ಲ, ಅದೇ ಹೂವು, ಅದೇ ಮರ.
ಅದಾ ಅದು ಆ ಮರದಲ್ಲಿ ಆ ಹೂ ಆ ಥರ ಹೂ ಬಿಡುತ್ತಾ?
ಹ್ಞೂ, ಅದು ಈಶ್ವರನಿಗೆ ಭಾಳ ಪ್ರೀತಿ ಅಂತ.
ಎಷ್ಟು ಚೆನ್ನಾಯ್ತಲ್ಲ. ಹೌದಾ?
ಚೆನ್ನಾಗಿರುತ್ತೆ, ಹೆಂಗಿರುತ್ತೆ ಗೊತ್ತಾ ಹೂವು.
ಹ್ಞೂ
ಈಗ ಗದ್ದೆ ಕೊಯ್ಲಿಲಿ ಹುಲ್ಲು ಹಾಕುವಾಗ ಅದು ಬರುತ್ತೆ.
ಹ್ಞೂ
ಅದು ಕರೆಕ್ಟಾಗಿ ಅದು ಟೈಮಿಗೆ ಅದು ಎಂಥ ಕಲಿಯುಗ ಬಂದ್ರೂ ಭಗವಂತ ಯಾವ್ಯಾವ ಟೈಮಲ್ಲಿ ಏನೇನು ಕೊಡ್ಬೇಕು ಅದು ಕೊಟ್ಬಿಡ್ತಾನೆ ನೋಡಿ.
ಹೌದು ಹೌದು ಹೌದು.
ಹಾಂ, ಪ್ರಕೃತಿ ಎಂಥ ಒಂದು ಇದಿದೆ
ಪ್ರಕೃತಿ ವಿಸ್ಮಯ.
ವಿಸ್ಮಯ.
ಅದನ್ನು ಅದೇ ಅಲ್ವಾ?
ಹಾಂ, ಹ್ಞೂ, ಅದು ಮುತ್ಕೋದಿಲ್ಲ ನೋಡಿ, ಎಲೆನೇ ಕಾಣ್ತಾ ಇಲ್ಲ.
ಅದು ಮುತ್ಕೋದೆಲೆನೆ ಕಾಣಿಸ್ತದೆ. ಇದು ನೋಡಿ,
ಮೂರು ಮೂರು ಮರ, ನಾಲ್ಕು ಮರ.
ಊಟ ಊಟಕ್ಕೆ ಯೂಸ್ ಮಾಡ್ತಿದ್ರಲ್ಲ ಆ ಎಲೆ ಮರ ಇದು. ಎಲ್ಲಾನು ಮಾಡ್ತಾರೆ, ಏನ್ ಮಾಡೋದು?
ಹ್ಞೂ,
ಅವರೆಕಾಯಿ ಅವರೆಕಾಯಿ ಕುಯ್ಕೊ ಹೋಗೋರಲ್ಲ, ಅವ್ರ ಹೊಟ್ಟೆಗೆ ಅವ್ರ ಹೊಟ್ಟೆಗೆ ಗುಂಡ್ ತಗ್ಲ, ಅವ್ರ ಮನೆ ಹಾಳಾಗುವಾಗ ಅಂತ ಅದೋ ವಿಡಿಯೋ.
ಹಣ್ಣಿನ ಚೊಟ್ಟೆ ಹಣ್ಣೇ ಬಿಡ್ತಾ ಇಲ್ಲ ಈಗ.
ಹಾ
ಚೊಟ್ಟೆ ಹಣ್ಣಿನ ಕಾಲ ಇದು.
ಹ್ಞೂ
ಆ ಚೊಟ್ಟೆ ಹಣ್ಣಿನ ಮರ ಬಿಡ್ತಲೇ ಇಲ್ಲ ನೋಡಿ.
ಹ್ಞೂ
ಇದರಲ್ಲೇ ಗಿಣ್ಣ ಮಾಡ್ತಾರೆ ತೊಂಡೆ ಹಣ್ಣು, ಅದೇ ಮುಳ್ಳಿನ ಗಿಡ.
ಯಾವ್ದ್ರಲ್ಲಿ ಗಿಣ್ಣ ಮಾಡ್ತಾರಾ?
ಹ್ಞೂ ನೋಡಿ, ಇದೇ ಮುದುಗದ ಹೂವು ಮರ, ಬೆಳ್ಳಗಿರ್ತವೆ ತೊಂಡೆ ಹಣ್ಣು ಅಲ್ಲ, ಚೊಟ್ಟೆ ಹಣ್ಣು.
ಸುಂಡೆ ಹಣ್ಣು.
ನಾವು ಆಗ ಸಣ್ಣ ಹುಡುಗಿರಲ್ಲಿ ಒಂದ್ ಸತಿ ನಿನ್ ಮರಕ್ಕೆಲ್ಲ ಹೋಗಿ ಗಿಡ ಕಿತ್ಕೊಂಡು ನೋಡು, ಈಗ ಹೂವು ಆತಾಯ್ತು ನೋಡಿ.
ಆಹಾ, ಎಂತ ಚೆನ್ನಾಗೈತೆ ಖಾಲಿ ರೋಡಲ್ಲಿ ಈ ಥರ ಹೋಗೋಕ್ಕೆ, ಆಕಾಶನೇ ಕಾಣಿಸ್ತಾ ಇದೆ.
ಗೊತ್ತಾಯ್ತು.
ನಿಂಗೇನವ ಆರಾಮಾಗಿದೆಯಾ, ಅದಕ್ಕೆ ಹೆಂಗೆ ಸುತ್ತಾ ಇದೆಯಾ ಅನ್ನೋ ಥರ ಫೀಲ್ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ನನಗೂ ಕೋಟಿ ಕೋಟಿ ನೋವಿದೆ, ಬಟ್ ಆದ್ರೂ ಆ ನೋವನ್ನೆಲ್ಲ ಒಂದು ಕಡೆ ಸೈಡಿಗೆ ಇಟ್ಬಿಡ್ತೀನಿ. ಎಲ್ಲಿ ಯಾವ ಟೈಮಲ್ಲಿ ಏನು ಎಂಜಾಯ್ ಮಾಡಬೇಕು ಅದನ್ನಂತೂ ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಫುಲ್ ನಡೆದಾಡ್ಕೊ ಬಂದ್ವಿ, ಸುಸ್ತಾಗ್ಬಿಡ್ತು. ಬಂದು ಮಲ್ಕೊಂಡು ಮ್ಯಾಗಿ ತಿಂತಿದ್ವಿ. ಮ್ಯಾಗಿ ಹಿಂಗ ಬಾ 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 ತಿನ್ನು.
ನಮ್ಮ ಬೆಕ್ಕು ಮ್ಯಾಗಿ ತಿಂತೈತೆ. ನಮ್ಮದು ಮ್ಯಾಗಿ ಬೆಕ್ಕು ಮ್ಯಾಗಿ.
They're obviously a special breed.
ನಮ್ಮ ನಿತಿನ್ ಮನೇಲಿ ಬೌಲೆ.
So what kind of breed are they? Big. Taking care of these rats is not going to be a problem, but we are going to need to make sure they're not breeding in other sections of the house.
Yeah, the uh, Zook. We like to uh, uh, work from the outside in, you know. So.
ನಾನು ನಿಮಗೆ ಮೊದಲೇ ಹೇಳ್ದಂಗೆ ಒಂದು ಸಣ್ಣ ಸಣ್ಣ ವಿಷಯನೂ ಕೂಡ ನಾವು ಖುಷಿ ಪಟ್ಕೊಂಡು ಮಾಡ್ಕೋಬೇಕು, ಖುಷಿ ಪಟ್ಕೊಂಡು ಇರಬೇಕು ಯಾವಾಗ್ಲೂ. ಆವಾಗ ನೋಡಿ ನಿಮ್ಗೆ ಎಂಥ ದೊಡ್ಡ ಕಷ್ಟ ನೋವು ಬರಲಿ, ಯಾರಿಗಿರಲ್ಲ ಮನುಷ್ಯಂಗೆ ಬರ್ದಲ್ಲೇ ಮರಕ್ಕೆ ಬರುತ್ತಾ ಕಷ್ಟ. ಒಂದೊಂದ್ಸರಿ ನನಗೆ ಕಷ್ಟ ಬಂದಾಗ ನನಗೆ ನಾನೇ ಇದನ್ನು ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ತೀನಿ ನಿಜವಾಗ್ಲೂ. ಗೊತ್ತಾ ಏನು ಮಾಡೋಕ್ಕಾಗತ್ತೆ ಭಗವಂತ? ಇವಾಗ ನಾವು ಅವ್ರ ಹತ್ರ ಏನು ಫೈಟ್ ಮಾಡೋಕ್ಕಾಗತ್ತಾ ದೇವ್ರ ಹತ್ರ? ಏಯ್ ನಂಗೆ ಯಾಕೆ ಕಷ್ಟ ಕೊಟ್ಟಿದ್ಯಾ ದೇವ್ರೇ, ನೀನೇನು ಮನುಷ್ಯನ ದೇವ್ರ ಅಂತ? ಅವ್ರ ದೇವ್ರೇನೆ, ಅವ್ರು ಇರೋದೇ ಕಷ್ಟ ಕೊಡೋಕ್ಕೆ. ನಾನು ಮೊದಲೇ ಹೇಳಿಲ್ವಾ, ಸಣ್ಣ ಸಣ್ಣ ವಿಷಯನೂ ನಾನು ನಿಜವಾಗ್ಲೂ ಎಂಜಾಯ್ ಮಾಡ್ತೀನಿ. ಕಷ್ಟ ಯಾರಿಗಿರಲ್ಲ ಹೇಳಿ? ಆ್ಯಂಡ್ ಶತ್ರುಗಳು ಬೇರೆ ಎಲ್ಲೂ ಇರಲ್ಲ, ಸಂಬಂಧಿಕರಲ್ಲಿರ್ತಾರೆ, ಸ್ನೇಹಿತರಲ್ಲಿರ್ತಾರೆ. ಇನ್ನೂ ಯಾಕೆ ನಮ್ಮಿಂದ ಸಹಾಯನ ಪಡೆದಿರ್ತಾರಲ್ಲ ಅವರಲ್ಲೇ ನಮ್ಮ ಬದ್ಧ ವೈರಿಗಳಿರ್ತಾರೆ. ಹಂಗಂತ ಹೇಳ್ಬಿಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಳಕ್ಕಾಗತ್ತಾ?
ಇವತ್ತು ಎಂಟು ಗಂಟೆಗೆ ಬಂದಿದ್ದೀವಿ. ಏನೋ ಹೇಳ್ಕೊಂಬರ್ತಾರೆ. ಏನ ಏನ
ಯಾಕೆ
ಯಾಕೆ
ತಪ್ಪು ಕಾಣಿಸ್ತಿದ್ದೀನ
ಉದ್ದಕ್ಕೆ ಏನೇ ಮಾತಾಡ್ತಿದ್ಯಾ ಉದ್ದಕ್ಕೆ? ನಾನು ತಪ್ಪು ತಪ್ಪಾಗಿ ಹೇಳ್ತಾ ಇದೀಯಾ? ನಂದು ಡ್ರೆಸ್ ಉದ್ದಕ್ಕೈತಲ್ಲ, ಅದಕ್ಕೆ ನಿಂಗೆ ಹಂಗೆ ಫೀಲ್ ಆಗ್ತೈತೆ.
ನನ್ನ ದಿನ ಮುಗಿಯೋದೆ ನನ್ನ ಮಗನ ಕರ್ಕೊಂಡು ಬಂದಮೇಲೆ ಸ್ಕೂಲಿಂದ ಕರ್ಕೊಂಡು ಬರ್ತೀನಿ. ಒಂದು ದಿವಸ ಎಂಟು ಎಂಟು ಗಂಟೆ ಆಗುತ್ತೆ, ಒಂದು ದಿವಸ ಒಂಬತ್ತು ಗಂಟೆನೂ ಆಗುತ್ತೆ. ಆಮೇಲೆ ಮನೆಗೆ ಬಂದು ಮತ್ತೆ ಅಡುಗೆ ಮಾಡಿ ಮತ್ತೆ ಮಕ್ಳಿಗೆ ಓದಿಸಿ ನಾವು ಮಲಗೋದೆ ರಾತ್ರಿ ಹನ್ನೆರಡುವರೆನೂ ಆಗುತ್ತೆ ಅಥವಾ ಒಂದು ಗಂಟೆನೂ ಆಗುತ್ತೆ. ಮತ್ತೆ ಆ್ಯಸ್ ಯೂಶುವಲ್ ಡೇ ಶುರು ಆಗೇ ಬಿಡತ್ತೆ. ಒಂದು ವಿಷಯ ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ, ಕಣ್ಬಿಡಿಸಿ ಕಳಿಸಿ ಭಗವಂತ ಕಣ್ಮುಚ್ಚಾಲೆ ಆಡಿಸಿ ಯಾರಿಗೂ ಹೇಳ್ದಂತೆ ಕಣ್ಣು ಮುಚ್ಚಿಸ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾನೆ. ಇಷ್ಟು ಸಣ್ಣ ಜೀವನ, ಯಾರು ಏನು ಬೇಕಾದರೂ ಮಾಡಲಿ, ಕಷ್ಟ ಬಂದಾಗ ಏನಿಲ್ಲ ಇದೆಯಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತ ಭಗವಂತನ ಹತ್ರ ಹೋಗೋಣ, ಕೇಳೋಣ, ಅಷ್ಟೇನೆ. ಅದು ಬಿಟ್ಟು ನಮ್ಮ ಜೀವನನ ನಾವು ಯಾವತ್ತೂ ಹಾಳು ಮಾಡ್ಕೋಬಾರ್ದು. ನಮ್ಮ ಯೋಚನೆ ಯಾವಾಗಲೂ ಪಾಸಿಟಿವ್ ಆಗೇ ಇಟ್ಕೋಬೇಕು. ಯಾರೇನಾದರೂ ಹೇಳಲಿ, ಉಕ್ಕಳ್ಳಿ, ಅನ್ಕೊಳ್ಳಿ, ಬೈಕಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆಡ್ಕೊಳ್ಳೋರು ಅನ್ನೋರು ಬಂದು ಅನ್ನ ಹಾಕಲ್ಲ ಅನ್ನೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವಾಗಲೂ ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೀವು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ನನ್ನ ತುಂಬ ಹೃದಯದ ಧನ್ಯವಾದಗಳು. Love you all, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.